ನಿಮ್ಗೆ ಅಟ್ಲೀಸ್ಟ್ ಸರ್ ಯೋಚನೆ ಮಾಡಿ, ನಿಮ್ಮ ಮನೆ ಹೆಣ್ಣು ಮಕ್ಕಳು ಇವರೆಲ್ಲ ಮಕ್ಕಳು ಎಲ್ಲ 10,000 ಹಾಕಿ ವಾಪಸ್. ಮಾಡ್ಸಕ್ಕೆ, ಟ್ರಾನ್ಸ್ಫರ್ ಮಾಡಕ್ಕೆ ಎಷ್ಟು ಸರ್ಕಾರಿ ಫೀಸು? ನಿಮ್ಗೆಲ್ಲ ಮೂರು ಬಿಟ್ಟು ನಿಂತ್ಕೊಂಡಿದ್ದೀರ ನೀವೆಲ್ಲ ಅಧಿಕಾರಿಗಳು. ನೀವೆಲ್ಲ ಮಾಡ್ಬೇಕು ಅಂತಾರೆ. ಹಳ್ಳಿ ಉದ್ಧಾರ ಮಾಡ್ತಾ ಬಂದಿರ್ತಕ್ಕಂಥವ್ರು ಇಂಥ ಕಚಡಗಳು ತಗೊಳ್ಳಿ. ಎಲ್ಲೋದ್ರು ನೀವು ದುಡ್ಡು ಕೊಡದೆ ಕೆಲಸ ಮಾಡಲ್ಲ ಇವರು.
80,000.
90,000 ಬರುತ್ತೆ ಸರ್. ಅಲ್ಲ, ಈ ವಿಡಿಯೋಗಳನ್ನ ಇದನ್ನೆಲ್ಲ ನೋಡಿ ನಿಮ್ಮ ಮನೆಯವರೆಲ್ಲ ಅದ್ ಹೆಂಗ್ ತಡ್ಕಂತಾರೆ ಏನೋ. ನನ್ನ ಗಂಡ, ನನ್ನಪ್ಪ ಇವರೆಲ್ಲ ನನ್ನ ಭ್ರಷ್ಟಾಚಾರಿಗಳು ಅಂತ ಹೇಳೋದಕ್ಕೆ ಹೆಂಗ್ ತಡ್ಕಂತಾರೆ? ನನ್ನಪ್ಪ ಬೇರೆಯವ್ರ ಮನೆ ಬೇರೆಯವ್ರನ್ನ ಯಾರೋ ಜೋಬಲ್ಲಿಂದ ಕದ್ಕೊಂಡ್ ಬಂದಿದ್ದಾನೆ ಅಂತ ಕಳ್ಳರೇ ಎಷ್ಟೋ ಬೆಸ್ಟ್, ಕಳ್ತನ ಆದ್ರೂ ಮಾಡ್ತಾರೆ. ಅಲ್ಸಿ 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 ಸುಸ್ತಾಗಿ ಇವತ್ತು 10,000 ನನ್ನ ಮುಂದೆನೆ ನಾವೇ ನಮ್ಮ ಮುಂದೆ ಹಾಕಿದಾಗ ಆಯ್ತು, ಸಾಯಂಕಾಲ ಬಂದು PDF ತಗೊಂಡೋಗ್. ನೀವು ಹಂಗೆ ಇದ್ದೀರಾ, ಅವರು ಹಂಗೆ ಇದಾರೆ, ಇವಾಗಳು ಹಂಗೆ ಇದಾರೆ. ಇವಾಗೆ ಕಮಿಷನ್ ಹೋಗುತ್ತಂತೆ. ನೀವು ಒಬ್ರು ಅಧಿಕಾರಿಗಳು. ಎಲ್ಲಿ ಯಾವ ನಿಮ್ದು?
ನಂದು ರಾಣೆಬೆನ್ನೂರು.
ರಾಣೆಬೆನ್ನೂರು, ಶಿವಾನಂದ್ ಮಡಿಕೇರಿ. ಅಲ್ಲ, ನಿಮ್ಗೆ ಅಟ್ಲೀಸ್ಟ್ ಸರ್ ಯೋಚನೆ ಮಾಡಿ, ನಿಮ್ಮ ಮನೆ ಹೆಣ್ಣು ಮಕ್ಕಳು ಇವರೆಲ್ಲ ಮಕ್ಕಳು ಎಲ್ಲ ಊಟ ಕರೆಕ್ಟಾಗಿ ತಿಂತಾರ?
ಇರ ಇರ ಇರ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹರೀಶ್.
ಅದೇ ನಂಬರ್ಗೆ ವಾಪಸ್ ಹಾಕ್ಸಿ,
ಅಪ್ಪಾಜಿ, ಅದೇ ಈಗ ಇದು ಬಂತಲ್ಲ, ಹಾಂ, ಅದಕ್ಕೆ ಇದಕ್ಕೆ ಅಮೌಂಟ್ ಇದು ಮಾಡ್ಬೇಕು.
ವಾಪಸ್ ಹಾಕ್ಸಿ, ಅದೇ 10,000 ಹಾಕಿ ವಾಪಸ್.
ಹ್ಞೂ, ಅದೇ ಅಕೌಂಟ್ಗೆ ಅದು ಏನು ಯಾವ್ದು ಇದರಿಂದ ಬಂದೈತಲ್ಲ, ಅದೇ ಇದಕ್ಕೆ ಹಾಕ್ಬೇಕು. ಹ್ಞೂ, ನಾ ನಂಬರ್ ಹೇಳ್ತೀನಿ. ಆಯ್ತು.
ಅಲ್ಲ, ಒಂದು ಈ ಖಾತೆ ಮಾಡ್ಸಕ್ಕೆ, ಟ್ರಾನ್ಸ್ಫರ್ ಮಾಡಕ್ಕೆ ಎಷ್ಟು ಸರ್ಕಾರಿ ಫೀಸು?
Mutation fees.
ಅಲ್ಲ, ಮುಟೇಶನ್ ಫೀಸ್ ಅಂತ ಅದಕ್ಕೆ ಅದು ಗ್ರಾಮ ಪಂಚಾಯತಿ ಇದೊಂದು ಇದಿರ್ತದಲ್ಲ, ಅಕೌಂಟ್ ಇರ್ತದಲ್ಲ ಗ್ರಾಮ ಪಂಚಾಯತಿ, ಆ ತರ ಒಂದು ಅಕೌಂಟ್ ಇರ್ತದಲ್ಲ, ಅದಕ್ಕೆ ಹಾಕೋಬೇಕಲ್ವ?
ಹ್ಞೂ,
ನೀವು ಯಾಕೆ ಪರ್ಸನಲ್ ಅಕೌಂಟ್ ಯಾವನೋ ಒಬ್ಬ ಥರ್ಡ್ ಕ್ಲಾಸ್ ಲುಚ್ಚ ಲಫಂಗಗಳಿಗೆಲ್ಲ ನೀವು ಇದಕ್ಕೆ ಕೊಡ್ತೀರಾ?
ಸರಿ ಸರಿ ಸರಿ.
ಏನ್ ಸರಿ? ನೀವು ಎಲ್ಲ ಮೂರು ಬಿಟ್ಟು ನಿಂತ್ಕೊಂಡಿದ್ದೀರಾ ನೀವೆಲ್ಲ ಅಧಿಕಾರಿಗಳು. ನೀವೆಲ್ಲ ನಾಚಿಕೆ ಇಲ್ಲ, ಏನಿಲ್ಲ. ಹಾಕಿ ಇವಾಗ 10,000 ಹಾಕ್ಬೇಕು, ವಾಪಸ್ ಹಾಕ್ಬಿಟ್ಟು ನನ್ಗೆ ತೋರ್ಸ್ಬೇಕು ನೀವು.
ಸರಿ, ಹಾಕುತ್ತೀನಿ.
ನಂದ್ರಲ್ಲಿ ಅನುರಾಧ ಅವ್ರ ನಂಬರ್ ಇದೆ, ಇದ್ರೆ ನಿಂದ್ರಲ್ಲಿ ಕಾಲ್ ತಗೋ, ಲೈನ್ ಇತ್ತು CEO.
ಆಮೇಲೆ ಕಂಪ್ಲೇಂಟ್ ಮಾಡೋಣ ಇವ್ರ ಮೇಲೆ. ಶಿವಾನಂದ್ ಪಾಟೀಲ್ ಅಂತ ಈತ
ಲೈವ್ ಆಕ್ಷನ್ ತಗೊಳ್ಳಿ ತಗೋ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಶಿವಾನಂದ್ ಪಾಟೀಲ್ ಸುಮಾರು ಒಂದು 11 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿರ್ತಾರೆ. ಎಷ್ಟು ದುಡ್ಡು ಮಾಡೋರ ಏನೋ ಯಾರು ಗೊತ್ತು. ನೋಡಿ, ಹಳ್ಳಿಗೆ ಉದ್ಧಾರ ಮಾಡಬೇಕು ಅಂತಾರೆ. ಹಳ್ಳಿಗೆ ಉದ್ಧಾರ ಮಾಡ್ತಾ ಬಂದಿರ್ತಕ್ಕಂಥವ್ರು ಇಂಥ ಕಚಡಗಳು, ಭ್ರಷ್ಟರು, ಲೂಟಿಕೋರರು. ಏನು ಅದೇನಂತ ಇದ್ರು ನೀವು PDOಗಳೆಲ್ಲ. ಯಾವುದೇ ಒಂದು ಗ್ರಾಮ ಪಂಚಾಯತಿಯಲ್ಲಿ ತಗೊಳ್ಳಿ, ಎಲ್ಲೋದ್ರು ನೀವು ದುಡ್ಡು ಕೊಡದೆ ಕೆಲಸ ಮಾಡಲ್ಲ ಇವರು. ನಿಮ್ಗೆಲ್ಲ ಸ್ಯಾಲ್ರಿ ಎಷ್ಟು ಬರುತ್ತೆ ಸರ್? ಸ್ಯಾಲ್ರಿ ಎಷ್ಟು ಬರುತ್ತೆ ನಿಮ್ಗೆ?
ಅದು ಒಂದು 80 ಬರುತ್ತೆ, 80 ಬರುತ್ತೆ
80, 90,000 ಬರುತ್ತೆ ಸರ್.
80,000.
ಪಾಪ ಧಾರವಾಡದಲ್ಲಿ ಅವ್ರಿಗೆ ಕೆಲಸ ಮಾಡ್ತಾವ್ರಲ್ಲ, ಅವ್ರಿಗೆಲ್ಲ 50,000 ಕೊಟ್ರೆ ಅವ್ರು ಕೆಲಸ ಮಾಡ್ತಾರೆ. ನಿಮಗ್ 90,000, ಇವಾಗ 10,000, ಏನೂ ಮಾಡದೆ 10,000 ತಗೊಂಡಿದ್ದೀರಾ ಅಂದ್ರೆ ಅಬ್ಬಾಬ್ಬಾಬ್ಬಾ.
ಸರ್. ಆಯಿತು, ದಯವಿಟ್ಟು ಆಯ್ತು, ಕಳಿಸ್ತೀನಿ.
ದಯವಿಟ್ಟು ಅಲ್ಲ, ಇವಾಗ
ಇಲ್ಲ, ಹಾಕಿಸ್ತೀನಿ. ಹ್ಞೂ
ನಿಮಗೆಲ್ಲ ಏನ್ ಅನ್ಬೇಕು? ಎಷ್ಟು ಉಗಿದು ಉಗಿದು ನಮ್ಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ನಿಜವಾಗ್ಲು. ನೋಡಿದ್ರು ಯಾವ ಅಧಿಕಾರಿಗಳು ನೋಡಿದ್ರು ಭ್ರಷ್ಟಾಚಾರ, ಯಾವ ಅಧಿಕಾರಿ ನೋಡಿದ್ರು ಲಂಚ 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 ಲಂಚ. ಇಂಥವ್ರನ್ನೆಲ್ಲ ಏನ್ ಮಾಡ್ಬೇಕು ಸಾರ್ವಜನಿಕರು ನೀವೇ ತಿಳಿಸಿ. ಹಾಕಿ ರಿಟರ್ನ್ ಹಾಕಿ, ರಿಟರ್ನ್ ನಮ್ಮದನ್ನೇ ಹಾಕಿ, ಆಮೇಲೆ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ಅವ್ರು ರಿಟರ್ನ್ ಹಾಕಿದ್ದು ಅದೊಂದು
ಅಲ್ಲ, ಈ ವಿಡಿಯೋಗಳನ್ನ ಈ ಇದನ್ನೆಲ್ಲ ನೋಡಿ ನಿಮ್ಮ ಮನೆಯವರೆಲ್ಲ ಅದು ಹೆಂಗ್ ತಡ್ಕಂತಾರೆ ಏನೋ, ಹೆಂಗ್ ತಡ್ಕಂತಾರೆ ಹೇಳಿ? ಅಟ್ಲೀಸ್ಟ್ ನನ್ನ ಗಂಡ, ನನ್ನಪ್ಪ ಇವರೆಲ್ಲ ನನ್ನ ಭ್ರಷ್ಟಾಚಾರಿಗಳು ಅಂತ ಹೇಳೋದಕ್ಕೆ ಹೆಂಗ್ ತಡ್ಕಂತಾರೆ? ನನ್ನಪ್ಪ ಬೇರೆಯವ್ರ ಮನೆ ಬೇರೆಯವ್ರನ್ನ ಯಾರೋ ಜೋಬಲ್ಲಿಂದ ಕದ್ಕೊಂಡ್ ಬಂದಿದ್ದಾನೆ ಅಂತ ಕಳ್ಳರೇ ಎಷ್ಟೋ ಬೆಸ್ಟು, ಕಳ್ತನ ಆದ್ರೂ ಮಾಡ್ತಾರೆ ನಿಮಗಿಂತ. ಯಾವ್ದೋ ಒಂದು ಬಡ ಮಹಿಳೆ ಬಂದು ನಿಮಗೆ ಈ ಖಾತೆ ಮಾಡಕ್ ಕೊಡ್ರಿ ಅಂತ ಹೇಳಿದ್ರೆ ನೀವು ಈ ಖಾತೆ ಮಾಡಕ್ಕೆ 10,000 ಇಸ್ಕೊಳ್ತೀರಾ ಅಂದ್ರೆ ಎಂತ ಕಚಡ ವ್ಯವಸ್ಥೆ ಇದೆ. ನೀವು ಕಚಡಗಳೇ, ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಏನೂ ಇಲ್ಲ, ಮೂರು ಬಿಟ್ಟು ನಿಂತ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲ. ಹಳ್ಳಿಗಳು ಉದ್ಧಾರ ಮಾಡಬೇಕಂತ PDO ಇರ್ತಾರೆ, ಪಂಚಾಯತ್, ನೀವು ಪರ್ಸನಲ್ ಡೆವಲಪ್ಮೆಂಟ್ ಅಧಿಕಾರಿಗಳು ನೀವೆಲ್ಲ. ನೀವು ಏನೋ ಪಂಚಾಯತಿ ಡೆವಲಪ್ಮೆಂಟ್ ಅಧಿಕಾರಿಗಳಲ್ಲ, ಇವರು ವೈಯಕ್ತಿಕವಾಗಿ ಅಭಿವೃದ್ಧಿ ಪಡಿಸಕ್ಕಂತ ಆಫೀಸರ್ಗಳು ಇವರೆಲ್ಲ. ತುಂಬಾ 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 ನೋಡ್ಬಿಟ್ಟಿದೀವಿ ನಾವಂತೂ ಕರ್ನಾಟಕದಲ್ಲಂತೂ ಇಂಥ ಕಳ್ಳರು, ಸುಳ್ಳರು, ಲೂಟಿಕೋರನ್ನ. ಇವಾಗ ಇದನ್ನು 1.5 ತಿಂಗಳಾಗೈತಲ್ಲ, ಏನ್ ತಗೊಂಡ್ರಿ ಕ್ರಮ?
ಅರ್ಜಿ ಕೊಟ್ಟು 1.5 ತಿಂಗಳಾಗಿದೆ.
1.5 ತಿಂಗಳಾಗೈತಿ ಇದು.
ಅದು ಕಾಪಿ.
28/2025 ಕೊಟ್ಟಿರೋದು ಯಾವ್ದು? 10ನೇ ತಿಂಗಳಿದು,
9.
9ನೇ ತಿಂಗಳಿದು.
ಹ್ಞೂ,
ಏನ್ ಕ್ರಮ ತಗೊಂಡಿದ್ದೀರಾ?
ರೆಡಿ ಇದೆ ಸರ್, ಕಾಪಿ.
ರೆಡಿ ಇದೆ, ತೋರಿಸಿ ಕೊಡಿ, ತೋರಿಸಿ.
ಒಂದು ಈ ಖಾತೆ ಪಡೆಯೋದಕ್ಕೆ ಒಬ್ಬ ಸಾಮಾನ್ಯ ಮಹಿಳೆ 10,000 ಲಂಚ.
10,000 ಲಂಚ, ಅದ್ರ ಮೇಲೆ ಮುಟೇಷನ್ ಫೀಸು, ಟ್ಯಾಕ್ಸು ಎಲ್ಲ ಬೇರೆ.
ಎಲ್ಲ ಅದು ಬಿಟ್ಟು
ಅದು ಬಿಟ್ಟು ಈ ಖಾತೆಗೆ ಎಷ್ಟು 40 ರೂಪಾಯಿ 50 ರೂಪಾಯಿ ಫೀಸ್ ಇರುತ್ತಾ?
ಇದು ಮುಟೇಷನ್ ಫೀಸು 1000 ಇದೆ.
ಅಲ್ಲ, ಮ್ಯೂಟೇಷನ್ ಫೀಸ್ ಬಿಟ್ಬಿಡಿ, ಈ ಖಾತೆಗೆ ಸಂಬಂಧಪಟ್ಟಂತೆ 100ರಿಂದ 90 100 ರೂಪಾಯಿ ಒಳಗಡೆ ತಾನೆ.
ಸರ್ಕಾರಿ ಫೀಸ್ ಹೊರತುಪಡಿಸಿ 1 ರೂಪಾಯಿ ಕೊಡಂಗಿಲ್ಲ.
ನೀವು ಮುಟೇಷನ್ ಫೀಸ್ ಅವ್ರು ಆನ್ಲೈನ್ ಪೇ ಮಾಡ್ಕೊಳ್ತಾರೆ, ನೀವ್ ಯಾಕೆ ಪೇ ಮಾಡ್ಕೊಳ್ತೀರಾ?
ನೋಡಿ, ಪಾಪ ಆ ಮಹಿಳೆ ಅಲ್ಸಿ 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 ಸುಸ್ತಾಗಿ ಇವತ್ತು 10,000 ನನ್ನ ಮುಂದೆನೆ ನಾವೇ ನಮ್ಮ ಮುಂದೆ ಹಾಕಿದಾಗ ಆಯ್ತು ಸಾಯಂಕಾಲ ಬಂದು PDF ತಗೊಂಡೋಗ್ಬಿಡಪ್ಪ ಅಂತ ಹೇಳ್ತಾರೆ.
ರೆಡಿ ಇದೆ, ಬಟ್ ಅದು ಇಶ್ಯೂ ಮಾಡೋದಕ್ಕೆ ಲಂಚ.
ರೆಡಿ ಇದೆ, ತಗೊಂಡೋಗ್ಬಿಡಪ್ಪ ಅಪ್ಪ ಅಂತಾರೆ. ಇವೆಲ್ಲ ಬಿಟ್ಬಿಡ್ಬೇಕು ಇನ್ಮೇಲೆ ನೀವು ಅಧಿಕಾರಿಗಳು. ಏನ್ ನೀವೆಲ್ಲ ಇವೆಲ್ಲ ಬಿಟ್ಬಿಡ್ಬೇಕು. ಯಾವ PDOಗಳಾಗ್ಲಿ ಯಾವ ತಹಶೀಲ್ದಾರ್ಗಳಾಗ್ಲಿ
ಆಯ್ತು.
ಎಲ್ಲದಕ್ಕೂ ಸಿದ್ಧವಾಗಿ ನಿಂತಿದ್ದೀರಿ. ಏನಿಲ್ಲ, ನಾಚಿಕೆ ಅಂತೂ ಇಲ್ಲ ನಿಮ್ಗೆ.
ಪೇಮೆಂಟ್ ರಿಸೀವ್ ಆಯ್ತಾ ನೋಡು.
ಕೊಡಿ ಇವಾಗ ಕೊಡಿ. ಪೇಮೆಂಟ್ ಆಯ್ತಾ? ಅದು
ಏ ವೆಂಕಟರಾಜು, ಸೀನು ಬಾ ಇಲ್ಲ ಒಂದು.
ಆಗಿದೆಯಾ? ಅದು ಅಪ್ರೂವಲ್ ಆಗಿದೆಯಾ?
ಆಗಿದೆ ಆಗಿದೆ.
ಅಪ್ರೂವ್ ಆದ್ರೆ ಯಾಕೆ ನೀವು ಇಷ್ಟು ಲೇಟ್ ಮಾಡಿದ್ರಿ? ನೀವು ದುಡ್ಡು ಕೊಡೋವರೆಗೂ ವೆಯ್ಟ್ ಮಾಡ್ತಿದ್ರಾ?
ಅದು
ಕೊಡ್ಲಿ ಪಾಪ.
ಸರ್, ಈಗ
ಫ್ಯಾನ್ ಆಫ್ ಮಾಡಪ್ಪ ಇದು.
ಅಪ್ರೂವಲ್ ಆಗಿರೋದು 20ಕ್ಕಾಗ್ಯದ.
5 ದಿವಸ ಆಗಿದೆ.
20ಕ್ಕಾಗಿದೆ. 26ನೇ ತಾರೀಕು ಇವತ್ತು.
ಹಾಂ ಬೇ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಇವಾಗ ಕುತ್ಕೊಳ್ಳಿ.
ಸ್ಕ್ರೀನ್ಶಾಟ್ ತಗೋ, ಸ್ಕ್ರೀನ್ಶಾಟ್ ತಗೋ. ಫೋನ್ ಪೇಮೆಂಟ್ ಆಗಿದೆ, ಸ್ಕ್ರೀನ್ಶಾಟ್.
ನೋಡಿ, ಇಂಥ ಕಚಡ ನಾಲಾಯಕ್ ಅಧಿಕಾರಿಗಳು ನಮ್ಮ ಭ್ರಷ್ಟ ವ್ಯವಸ್ಥೆಯಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಹಾ ನೋಡಿ, ಈತ ಪಾಪ ಈತನೇ ಕಳ್ಸಿರೋದು. ಈತನ್ಗೇನ್ ಅಳ್ಸಿ ಅಲ್ಸಿ ಅಲ್ಸ ಹಾಕ್ಬಿಟ್ಟವ್ರೆ. PDO Adripura panchayat PDO CEO ಇವ್ರನ್ನ ಎಷ್ಟು ಏನ್ ಮಾಡಿದ್ರು ನೀವು ಕೇಳಲ್ಲ.
ಅನುರಾಧ
ನೀವು ಹಂಗೆ ಇದ್ದೀರಾ, ಅವರು ಹಂಗೆ ಇದ್ದಾರೆ, ಇವಾಗಳು ಹಂಗೆ ಇದ್ದಾರೆ. ಇವಾಗೆ ಕಮಿಷನ್ ಹೋಗುತ್ತಂತೆ ಅಂತ ಕಚಡ ವ್ಯವಸ್ಥೆಯಲ್ಲಿ ಇದ್ದೀರಿ. ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಅಂತೂ ಮೊದ್ಲೇ ಇಲ್ಲ. ಎಲ್ಲ ಮೂರು ಬಿಟ್ಟು ನಿಂತ್ಕೊಂಡ್ಬಿಟ್ಟವ್ರೆ. ಅದು ಸಂವಿಧಾನದಲ್ಲಿ ಸ್ಪೆಷಲ್ ಪ್ರಾವಿಷನ್ ಅಂತ ಐತೆ, 243 ಆರ್ಟಿಕಲ್. ಗ್ರಾಮ ಪಂಚಾಯತಿಗಳು ಹೆಂಗಿರ್ಬೇಕು, ಏನ್ ಮಾಡ್ಬೇಕು ಅಂತ, ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅಂತಾರೆ. ಆದ್ರೆ ಇವರು ಲೋಕಲ್ ಸೆಲ್ಫ್ ಗೌರ್ಮೆಂಟ್ ನ ತಮ್ಮ ಸ್ವಾರ್ಥಕ್ಕೆ ಯೂಸ್ ಮಾಡ್ಕೊಳ್ತಾರ ನಾಲಾಯಕ್ ಕಚಡ ಅಧಿಕಾರಿಗಳು. ಇದನ್ನೆಲ್ಲ ಏನು ಕೇಳ್ತಾರೋ ಕೇಳಲ್ವೋ, ಯಾರು ಕೇಳಲ್ಲ ಅನ್ನೋ ಒಂದು ಬಂಡ ಧೈರ್ಯ ಇವ್ರಿಗೆಲ್ಲ.
ತೋರಿಸ್ಕೋದು PDF ಮತ್ತೆ ಇದು ಸ್ಕ್ರೀನ್ಶಾಟ್
ನೋಡಿ ಸ್ಕ್ರೀನ್ ಶಾಟ್
ಅಲ್ಲ, ರಿಸೀವ್ ನಮಗೆ ಸೆಂಡ್ ಮಾಡಿದ್ದು ಮತ್ತೆ ವಾಪಸ್
ನಮಗ್ ವಾಪಸ್ ಸೆಂಡ್ ಮಾಡ್ರಿ ಬೇಗ.
ಸ್ಕ್ರೀನ್ಶಾಟ್.
ನೋಡಿ, ಏನು ಮಾತಾಡಿದ್ರೆ ಸುಮ್ಮನೆ ಕೂತವ್ರೆ.
ಒಪ್ಕೊಂಡ್ರಲ್ಲ, ಲೈವಲ್ಲಿ ಒಪ್ಕೊಂಡ್ರು ತಗೊಂಡಿದ್ದೀವಿ ಲಂಚ ಅಂತ.
ಒಪ್ಕೊಂಡ್ರಲ್ಲ, ಹಾಕಿದಿರಿ ಅಂತ ಒಪ್ಕೊಂಡ್ರಲ್ಲ.
ಇದಕ್ಕಿಂತ ಇನ್ನೇನು ಬೇಕು?
ಏನ್ ಹೇಳಬೇಕು ಇವ್ರಿಗೆಲ್ಲ? ಹಾ,
ಲೈವಲ್ಲಿ ಲಂಚ ತಗೊಂಡಿದ್ದೀವಿ ಅಂತ ಒಪ್ಕೊಂಡ್ರಲ್ಲ. ನೋಡೋಣ ಅನುರಾಧ್ ಅವರು ಏನು ಆಕ್ಷನ್ ಇವ್ರ ಮೇಲೆ.
ಮಾನ ಇಲ್ಲ ಬಂದ
ಆದ್ರಿಪುರ ಗ್ರಾಮ ಪಂಚಾಯತಿ ಟ್ರಾನ್ಸ್ಫರ್
ಇಲ್ಲ, ಇವರು ಬೇರೆ ಕಡೆ ಸಾಸಲ್ಗೆ ವರ್ಗಾವಣೆ ಆಗೈತೆ. ಇಲ್ಲಿ ವರ್ಗಾವಣೆಗೆ ಎಷ್ಟಾದ್ರು ಈ ಸಾಸಲ್ಗೂ ಕೂಡ ಇವ್ರು ಹಾಕಬಾರ್ದು.
ವರ್ಗಾವಣೆ ಎಲ್ಲ ಈಗ ಸಸ್ಪೆಂಡ್ ಆಗಬೇಕು, ಮನೆಗಡೆ ಕಳಿಸ್ಬೇಕು.
ಇನ್ನು ಅಲ್ಲೆಷ್ಟು ಅಕೌಂಟ್ ಮಾಡ್ತಾರೋ ಅವ್ರಿಗೂ ಮಾಮೂಲಿ ಹೋಗುತ್ತೆ ಸರ್.
ಅಲ್ಲೂ ಅದೇ ಅಲ್ವಾ?
ಈ ಖಾತೆ ಮಾಡಿದ್ರೆ ಅವ್ರಿಗಷ್ಟು ಕೊಡ್ಬೇಕು, ಇವ್ರಿಗಷ್ಟು ಕೊಡ್ಬೇಕು ಅಂತ. ಆಯ್ತು ಬಾರಪ್ಪ.
ರೆಸ್ಪೆಕ್ಟ್ ಈಗ ಮರ್ಯಾದೆ ಕೊಡ,
ಇಂಥವ್ರಿಗೆ ಮರ್ಯಾದೆ ಕೊಡಕ್ಕೂ ನಾಲಾಯಕ್ ಇವರೆಲ್ಲ.
ಈಗ ಕೊಡೋಣ,
ಮರ್ಯಾದೆ ಕೊಟ್ಟು
ಸನ್ಮಾನ ಮಾಡೋಣ, ನಂಗೆ ನಮ್ಮ ನಾಗರಿಕ ಸನ್ಮಾನ ಮಾಡೋಣ.
ಮಾಡೋಣ. ಈ ಅಪ್ಪ ನೆಕ್ಸ್ಟ್ ಇರಲ್ಲ, ನಾಳೆಯಿಂದಾನೇ ಇರಲ್ಲ ಅನ್ಸುತ್ತೆ.
ಅದೇ.
ಕರ್ಸಿ ಲೋಕಾಯುಕ್ತದವ್ರಿಗೆ ಫೋನ್ ಮಾಡಿದ್ದೆ ಆಲ್ರೆಡಿ, ಕಂಪ್ಲೇಂಟ್ ಮಾಡಿ ಸರ್ ಅಂತ ಹೇಳಿ FIR video stop ಮಾಡಬೇಡಿ.
ಹ್ಞೂ
ಲೋಕಲ್ ಗುಂಡಾಗಳು ಬೇಕಾದ್ರೆ ಕರೆಸ್ತಾರೆ ಇವರು. ಅಷ್ಟೊಂದು ಮುಂದುವರೆದ್ಬಿಟ್ಟವ್ರೆ PDOಗಳೆಲ್ಲ.
ಅಧ್ಯಕ್ಷರು ನನಗೆ ತೋರಿಸ್ಬೇಕಿತ್ತು, ನಾನು ಅಮೌಂಟ್ ರಿಟರ್ನ್ ಮಾಡಿಸ್ತೀನಿ ಅಂತಂತ ಹೇಳ್ತಾರೆ ಅಧ್ಯಕ್ಷರು.
ಏನು
ಯಾರ ಅಧ್ಯಕ್ಷರು ಇವಾಗ ಇದ್ದಾರೆ ಇವರು?
ಅಮೌಂಟ್ ರೇಟ್ ಇಲ್ಲ ನಮ್ಗೆ ಅವ್ರ ಹತ್ರ ವ್ಯವಹಾರ ಬೇಡ, ಏನಿದೆ ಅಧಿಕಾರಿಗಳು ಅಷ್ಟೆ, ಅವ್ರ ಹತ್ರ ಏನು ಬೇಡ,
ನಮ್ಗವ್ರ ಜನಪ್ರತಿನಿಧಿಗಳು ಇವನ್ನೆಲ್ಲ ಮಟ್ಟ ಹಾಕ್ಬೇಕು.
ಹಾಕಬೇಕು.
ಆದ್ರೆ ಇವರು ಅದಕ್ಕೆ ಸಪೋರ್ಟ್ ಮಾಡ್ತಾರೆ.
ಶಾಮಿಲ್ ಆದಾಗ ಏನು ಮಾಡೋಕ್ಕಾಗಲ್ಲ. ನಾವೀಗ ಅವ್ರನ್ನ ಪ್ರಶ್ನೆ ಮಾಡಿ ಏನು ಜಬ್ಬೆ
ಬನ್ನಿ,
ಒಂದು ಆರ ಆಯ್ತಾ? ಆರೋಗ್ಯ ರಜೆ ಇಕ್ಕಿದ್ಯಾ?
ಯಾವಾಗ ಆರೈಕೆ ಬರ್ತಾರೇನ್ರಿ ಏನ್ರಿ ಹಿಂಗೆ ಹೇಳ್ತೀರಿ?
ಎಲ್ಲಿ ಅವರ?
ಬರ್ರಿ
ಒಂಚೂರು ಸನ್ಮಾನ ಮಾಡೋದಿತ್ತು, ಆರ ಇದ್ದೀರಿ ಚೆನ್ನಾಗಿರೋದು.
ಬನ್ನಿ, ತಗೊಂಬನ್ನಿ ಸರ್, ಬೇಗ ಬನ್ನಿ.
ಚಾವಣಿ ತೊಳ್ತಾರೆ,
ವಾರ ಇಲ್ಲೇ ತಗೊಳ್ರಿ ಒಂಚೂರು, ಏನು ಪರವಾಗಿಲ್ಲ.
ನಮ್ಮದು ನಾಗರಿಕ ಸನ್ಮಾನ ಮಾಡಬೇಕು.
ಹಾಂ ಮಾಡಿರಿ.
ಶಿವಾನಂದ ಮರಕೇರಿ ಇವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ.
ಊರದ ಹಿರಿಯರು ಏನು ಆಕ್ಷನ್ ತಗೊಂತ ರಿಟರ್ನ್ ಹಾಕ್ಸ್ತಾ ಇದ್ದೀನಿ.
ಪಿಡಿಒ ಫಸ್ಟ್ ರಿಟರ್ನ್ ಹಾಕ್, ರಿಟರ್ನ್ ಹಾಕ್. ಬರೀ ಸರ್, ಶಿವಾನಂದ ಮಕ್ಕೇರಿ ಬನ್ನಿ.
ಅದೊಂದು ಸ್ಕ್ರೀನ್ ಶಾಟ್ ತಗೊಳ್ರಿ.
ಇಲ್ಲ, ಒಂದ್ ನಿಮಿಷ
ಅದೇ ಈಗ ಲೈವಲ್ಲಿ ಒಪ್ಪಿದ್ದಾರೆ. ನೆಕ್ಸ್ಟ್ ಈಗ ಅದೇ ಕೆಲಸ ಏನು ಮಾಡ್ತಾರೆ ನೋಡೋಣ.
ಬನ್ನಿ
ಮಾಡಿ ತಗೋ ಗೋವಿಂದಣ್ಣ, ರೆಕಾರ್ಡ್ ಮಾಡಿ
ಅಣ್ಣ, ಬಾರಿ ಬಾರಿ ವಿಡಿಯೋ ಮಾಡೋಣ. ಇಷ್ಟು ಬೇಗ ಆಗ್ಬಿಡ್ತಾ ಈ ಖಾತೆ?
ವಿಡಿಯೋ ವಿಡಿಯೋ. ಈ ಕತೆ ಆಗಿದೆ.
ಹಾ,
ಅದೊಂದು ರಿಟರ್ನ್ ಹಾಕಿರೋದೊಂದು ಸ್ಕ್ರೀನ್ ಶಾಟ್ ಕೊಡಿ ನಮಗೆ.
ಗ್ರೇಟ್. ನಿಜವಾಗ್ಲೂ ಇಂಥ ಅಧಿಕಾರಿಗಳು ಹಿಂಗೆ ಮಾಡಬೇಕು. ಹಾ, ದುಡ್ಡು ಕೊಟ್ರೆ ನೋಡಿ ಹಂಗೆ ರೆಡಿ.
5 ನಿಮಿಷಕ್ಕೆ ಬಂತು.
5 ನಿಮಿಷನೂ ಆಗಿಲ್ಲ ನಾವು ಬಂದು, ಆವಾಗ್ಲೇ ರೆಡಿ. ಪಾಪ ಎಷ್ಟು ಜನಗಳನ್ನ ಅಳಿಸ್ತಾರೋ, ಎಷ್ಟು ಜನ ನೋವುಗಳು ತಟ್ಟುತ್ತದೋ ಇವ್ರಿಗೆಲ್ಲ. ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ. ಹಾಕ್ರಿ ಬೇಗ,
ಕೊಡಿ ಸರ್, ಅದೊಂದು ಸ್ಕ್ರೀನ್ ಶಾಟ್ ಕೊಡಿ ಸರ್.
ಹಾಕ್ರಿ ಬೇಗ. ಏನ್ ಅನ್ಕೊಂಡ್ಬಿಟ್ಟಿದ್ರೆ ನೀವೆಲ್ಲ ಸರ್ಕಾರಿ ಅಧಿಕಾರಿಗಳು?
ಹಾಂ ಹರೀಶ್, ಅದೊಂದು ಇದು ಮಾಡಪ್ಪ, ಅದು ಆ ನಂಬರ್ಗೆ ಕಳಿಸಿ ನೋಡಪ್ಪ.
ನೋಡಿ ಸ್ಕ್ರೀನ್ ಶಾಟ್ ಇದು. 10,000 10,000 ಹಾಕಿರೋದು. ಯಾರೋ ಯಾವನೋ ಒಬ್ಬ.
ಅವ್ರ ಸ್ನೇಹಿತರ ಅಕೌಂಟಿಗೆ ಹಾಕ್ಸ್ಕೊಂತಾರೆ.
ಅವ್ರಿಗೆ ಎಷ್ಟು ಕೊಡ್ತೀರಾ ಕಮಿಷನ್?
ಆ ಟೈಮ್ಗೆ ಏನು ಬೇಕಾದ್ ಮಾಡ್ತಾರೆ.
ಅವ್ರಿಗೆ ಎಷ್ಟು ಕೊಡ್ತೀರಾ ಸರ್ ಕಮಿಷನ್ ಸರ್?
ಊಟ ಟೈಮು, ಆ ಊಟ ಟೈಮ್ಗೆ ಏನು ಬೇಕಾದ್ ಮಾಡಾಕ್ತಾರೆ.
ಮಾತಾಡಿ ಸರ್.
ಮಾಡೋದೇನಿದೆ?
ನಿಮ್ಗೆ ಏನ್ ಹೇಳಬೇಕು ಅಧಿಕಾರಿಗಳು?
ಸರ್ ಆಯ್ತು, ತಪ್ಪಾಯಿತು.
ತಪ್ಪಾಯ್ತಲ್ಲ ಸರ್.
ಹಾಂ ಆಯಿತು, ನೀವು ಹೇಳಿದ್ದಕ್ಕೆ ಒಪ್ಕೊತೀನಿ.
ಹಾ,
ಓಕೆ, ಎಕ್ಸ್ಕ್ಯೂಸ್ ಕೊಡಿ.
ಎಕ್ಸ್ಕ್ಯೂಸ್ ಅಲ್ಲ, ದಯವಿಟ್ಟು ಅಲ್ಲ.
ಎಕ್ಸ್ಕ್ಯೂಸ್ ಏನಿಲ್ಲ ಸರ್. ಈಗ
ನೀವು ಬೇರೆ ಕಡೆ ಹೋದ್ರೆ ಇವಾಗ ನೀವೇ ಅಮಾನತ್ ಆತೀರಾ ಬಿಡಿ. ನೀವು ಬೇರೆ ಕಡೆ ಹೋದ್ರೆ ದಯವಿಟ್ಟು ಇದೊಂದು ಪಾಠ ಅಂತ ಕಲ್ಕಳಿ. ಆವತ್ತಿನ ಕೆಲಸ ಆವತ್ತೇ ಮಾಡಿ ಮುಗಿಸಿ, ಏನಾಗಲ್ಲ. ಪಾಪ ರೈತರಿಗೆ ಎಲ್ಲ ಅಲ್ಸ್ಬೇಡಿ. ಎಲ್ಲ ಮೂರು ಬಿಟ್ಟು ನಿಂತಿದ್ರ ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ತಿನ್ಬಿಡ್ತೀರ ನೀವು.
ಇದು SC ST site ತಗೊಂಡೋಗಿ ಜನರಲಿ ಮಾಡ್ಬಿಟ್ರು.
ನೀವು ಇವಾಗಿರೋದಲ್ಲಿ
ಯಲಹಂಕ ಸ್ಥಳ ಇದು.
ಯಲಹಂಕನ?
PDOಗಳು ಆಯಾ ಏನಂತಾರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ನಿವಾಸ ಹೊಂದಬೇಕು ಅಂತ ಹೇಳ್ಬಿಟ್ಟಿದೆ. ಆದರೆ ಇವರು ಯಲಹಂಕದಿಂದ ಬರ್ತಾರೆ.
ನಿಮ್ ಮಕ್ಕಳಿಗೂ ಇದೇ ಕಲಿಸ್ತೀರಾ ಸರ್? ಏನಾದ್ರೂ ಆದ್ರೆ ನಿಮ್ ಮಕ್ಕಳಿಗೂ ಕೂಡ ನೀನ್ ಲಂಚ ತಗೊಂಡ್ ಕೆಲ್ಸ ಇಟ್ಕೋ. ನಿಮ್ ಮಕ್ಕಳಿಗೆ ಅದು ಏನ್ ಮಾತಾಡೋದು ಬೇಡ, ಪಾಪ ಅವ್ರು ಎಲ್ಲ ಚೆನ್ನಾಗಿರ್ಲಿ ಅಲ್ಲ ಹೇಳಿತ್ತು. ನಿಮ್ ಮಕ್ಕಳಿಗೆ ಏನಾದ್ರೂ ಈ ತರ ಸರ್ಕಾರಿ ಕೆಲಸ ತಗೊಂಡ್ರೆ ನೀನು ಲಂಚ ತಗೊಂಡ್ ಮುಂದೆ ಬಾಪ್ಪ ಮಗನೇ ಅಂತೀರಾ?
ಹಾ ಹೇಳಿ, ಸಿಕ್ಕಾಕೊಂಡ್ ಅಲ್ಲ, ನೀವೆಲ್ಲ ಪಾಠ ಮಾಡ್ಬಿಟ್ಟಿರ್ತೀರ ನೀವು.
ನಿಮ್ದೇ ಸೇಮ್ ಅಲ್ಲ,
ಹಾ
ಸೇಮ್.
ಏನು ನಮ್ಮ ಪಂಚಾಯತಿಗಳು ಅಬ್ಬಬ್ಬಬ್ಬ, ಉದ್ಧಾರ, ನಿಮ್ಮಿಂದನೂ ಉದ್ಧಾರ, ಎಲ್ಲ ಉದ್ಧಾರ. ನೋಡಿ, ಒಂದೇ ಒಂದು 5 ನಿಮಿಷಕ್ಕೆ ರೆಡಿ. ಏನ್ ಓದಿದ್ದೀರಾ ಸರ್? ಡಿಗ್ರಿ ಓದಿದ್ದೀರಾ? ಡಿಗ್ರಿ ಓದಿ ನಿಮ್ಗೆ ಇವಾಗ ಏನ್ ಅನ್ಸ್ತಾ ಇದೆ? ಅವಮಾನ ಅಂತ ಅನ್ಸ್ತಾ ಇಲ್ವಾ? ಈ ತರ ಎಲ್ಲ ಬೇಕಾ ಇವೆಲ್ಲ?
ಎಲ್ಲ ಪಂಚಾಯಿತಿಗಳು ಕುಲ್ಗೆಟ್ ಹೋಗ್ಬಿಟ್ಟವೆ ನಿಖಿಲ್.
ಏನು
ಎಲ್ಲ ಪಂಚಾಯಿತಿಗಳು PDOಗಳು ಅದೇ ಹೇಳ್ತಾರಲ್ಲ, ಪರ್ಸನಲ್ ಡೆವಲಪ್ಮೆಂಟ್ ಮಾಡ್ಕೊಂಬಿಟ್ಟು ಅಧಿಕಾರಿಗಳೆಲ್ಲರೂ ಅವ್ರು ಬೆಳೀತಾರೆ ಹೊರತು ಪಂಚಾಯತಿಗಳು ಬೆಳೀತಿಲ್ಲ.
ಇನ್ನ ಎಲ್ಲಾರ್ಗು ಇದೆ, ಇನ್ನ ಎಲ್ಲ ಊರಲ್ಲೂ ಇದೆ, ಎಲ್ಲ ಊರಲ್ಲೂ ಹೇಳ್ತಾ ಇದ್ದೀನಿ, ಎಲ್ಲ ಊರುಗಳಲ್ಲಿ ಇದೆ. ಶುರು ಹಚ್ಕೊಂತಾರೆ. ಪ್ರತಿಯೊಂದು ಪಂಚಾಯತಿಯಲ್ಲೂ ಅಕ್ರಮಗಳು ನಿಲ್ಲಬೇಕು. ಹಾಕಿ ಬೇಗ.
ಹಾಕ್ರಿ ಅದು. ಹ್ಞೂ, ಹಾಕ್ಬಿಡು ಹಾಕ್ಬಿಡು, ಅರ್ಜೆಂಟ್ ಐತೆ.
ಒಂದು ಸ್ಮಶಾನ ಜಾಗ ಗುರ್ಸ್ಕೊಡಿ ಅಂತ ಅರ್ಜಿ ಹಾಕಿ 7 ತಿಂಗಳಾಯ್ತು ಸರ್.
ಈಗ ಅದ್ಯಾವುದು ಬೇಡ.
ಇದು ಮುಗಿ, ಒಂದು ಮುಗಿ, ಒಂದು ಮುಗಿದ್ಮೇಲೆ ಇನ್ನೊಂದು ಕೇಳೋಣ.
90,000 ಸಂಬಳ ಬರ್ತೈತೆ. ಸಂಬಳಕ್ಕಂತೂ ಕೆಲಸ ನೀವು ಮಾಡೋದೇ ಇಲ್ಲ ಬಿಡಿ.
ಏನಲ್ಲಿ
ಈಗ ಹಾಕ್ಸ್ಬಿಟ್ಟು ಸ್ಕ್ರೀನ್ ಶಾಟ್ ಹಾಕ್ತೀನಿ ಸರ್.
ಈಗ ತಕ್ಷಣದಲ್ಲಿ ಆಗ್ಬೇಕು ಸರ್,
ಇವಾಗಲೇ ಕಳಿಸಿ, ನನ್ನ ಮುಂದೆ ಹಾಕ್ಸ್ಬೇಕು.
ನೋಡ್ತೀನಿ ಹಾಕಿ.
ತಕ್ಷಣದಲ್ಲಿ ಆಗ್ಬೇಕು.
ನಿಮ್ಮ ಅಕೌಂಟಿಂದ ಹಾಕಿ
ತಕ್ಷಣದಲ್ಲಿ 10,000 ವಾಪಸ್ ಬರ್ಬೇಕು.
ಹಾಕಿ ಹಾಕಿ ನನ್ಗೆ ವಾಪಸ್ ಹಾಕಿ. ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು.
ತಿಂಗಳು ದುಡಿಬೇಕು ಸರ್ 10,000. ಒಬ್ಬ ಮಹಿಳೆ ಒಂದು ತಿಂಗಳು ದುಡಿಬೇಕು, ಒಂದು ಮಹಿಳೆ.
ಪಾಪ ಅದು ಮಹಿಳೆ, ನಾವಲ್ಲ ಮಹಿಳೆ ಕಷ್ಟಪಟ್ಟು ದುಡಿಬೇಕು 10,000.
ಹಾ, ಗಾರ್ಮೆಂಟ್ಸ್ ಗಳಲ್ಲಿ 8-10 ಸಾವಿರ ದುಡಿತಾರೆ ತಿಂಗಳು.
ನಿಮ್ಗೇನೋ ಹಾಕಿ, ನಿಮ್ಮ ಮೊಬೈಲಿಂದಾನೆ ಹಾಕಿ. ನಂಬರ್ ಹೇಳ್ಬಿಡ
ಯಾಕೆ ನಿಂದೇನೆ ಹಾಕಿಸ್ಕೊ.
7026.
ಕೊಡ, ನಂಬರ್ ಬರ್ಕೊಡೋದು ಇಲ್ಲ ಬರೀ.
ಬಿಡು, ಇದಕ್ಕೆ ಹಾಕಿ, ನಿಮ್ಮ ಮೊಬೈಲಿಂದ ಹಾಕಿ. ನೀ ಎಲ್ಲ ಇವ್ರು ನೋಡಿ, ಇವ್ರ ಮೊಬೈಲಾಗ ಎಲ್ಲ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ, ಟ್ರಾಪ್ ಮಾಡ್ಬಿಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ. ನೀವು ಚಾಪೆ ಕೆಳಗೆ ಹೋದ್ರೆ ನಾವು ರಂಗೋಲಿ ಕೆಳಗೆ ನುಗ್ತೀರಿ.
ಸರ್, ಹಾಕಿಸ್ತೇನೆ, ಒಂದು ನಿಮಿಷ.
ನಿಮ್ಮ ಅಕೌಂಟಿಂದ ಹಾಕಿ.
ಇಲ್ಲ ಇಲ್ಲ, ಇದೀಗ ಮಾಡಿಸ್ಬಿಡಿ. ಅವರಾದ್ರೂ ಹಾಕಿಲ್ಲ, ಈಗ ನೀವಾದ್ರೂ ಹಾಕೋದಾದ್ರೂ ನಮ್ಗೆ
ಇವಾಗ ಹಾಕ್ಬೇಕು,
ಮಾಡಿಸ್ತೇನೆ.
10,000 ರಿಟರ್ನ್ ಈಗ ಬೇಕು.
ಹಾಕು, ಹಾಕಿ. ಸುಮ್ಮನೆ ನಿಮಗೆ ಮತ್ತೆ ನಾವು ಹೋದ್ಮೇಲೆ ಅದೆಲ್ಲ ಹಾಕಕ್ಕಲ್ಲ. ಹಾಕಿ, ನಿಮ್ಮ ಅಕೌಂಟಿಂದ ಹಾಕಿ, ಏನಾಗಲ್ಲ.
ಹೋಗೋದಿಲ್ಲ, ಈ ಕ್ಷಣದಲ್ಲಿ ಹಾಕ್ಬೇಕು.
ನೀವು ಲಂಚ ತಗೊಂಡಿರೋದೇ ಇದು ಉಂಟಂತೆ. ಸುಮ್ಮನೆ ನಾವು ಹೋದ್ಮೇಲೆ ಆಮೇಲೆ ಕತೆ ಹೊಡಿತೀರ ನೀವು. ನಮ್ಗೆ ಗೊತ್ತಿಲ್ಲ, ನೀವು ಅಧಿಕಾರಿಗಳು ಎಷ್ಟು ಅಂತ ನೋಡ್ಬಿಟ್ಟಿದ್ದೀರ.
ಗೋವಿಂದಣ್ಣ, ಗೋವಿಂದಣ್ಣ
ಇಲ್ಲ ಅವರೇ.
ಆಯ್ತಾ?
ಅಂತ ಇದು ಲೈವ್ ತೋರಿಸಿ ಒಂದು ನಿಮಿಷ, ಅದು ಓಪನ್ ಮಾಡಿ ನೋಡಿ.
ನಿಖಿಲರೇ ಕುಯ್ರ.
ನೋಡಿ, ವಾಪಸ್ ಹಾಕಿದ್ದಾರೆ ಈತ.
ಹಲೋ.
ಅವ್ರ ಮಕ್ಕನ ತೋರಿಸ್ಬಿಡಿ ಒಂದೇ ಸರಿ.
ಹಲೋ.
ಅನುರಾಧ ಅವ್ರದ್ದು ಕಾಂಟ್ಯಾಕ್ಟ್ ಕಾಲ್ ಮಾಡ್ಕೊಳ್ಳಿ.
ಮಾಡಿದೆ ಮಾಡಿದೆ.
ಇರ್ಲಿ ಬರ್ರಿ, ಆಚೆ ಮಾತಾಡಿ ಬರ್ರಿ.
ಇಲ್ಲೇ ಮಾಡೋದು.
ಸರಿ, ಆಯ್ತು. ನೀವಿವಾಗ ನೀವೇ
ಹಲೋ, ಹಾಕೊಡ್ಬೇಕಾ ಮೇಡಮ್ದು?
ಕೊಡು ಕೊಡು, ಹಾಕೊಡು.
ಮೇಡಮ್ ಕೊಡಿ.
ನಂಬರ್ ಕೊಡ್ತೀನಿ ತಡಿ.
ದಯವಿಟ್ಟು ಬೇಡ ಸರ್.
ಅಲ್ಲ, ಬೇಡ ಅಲ್ಲ, ನಿಮ್ಗೆಲ್ಲ ಪಾಠ
ನೋಡ್ರಿ, ಮಾಡ್ತೀನಿ ತಡಿ ಆಮೇಲೆ.
ಕೊಡಿ ನಂಬರ್, ಫೋನ್ ಮಾಡ್ಕೊಡಿ.
ಕೊಡಿ, ನಂಬರ್ ಕೊಡಿ.
ನಿಖಿಲ್ ಅವರ ರಿಕ್ವೆಸ್ಟ್ ಆಯಿತು,
ಸರ್. ರಿಕ್ವೆಸ್ಟು
ರಿಕ್ವೆಸ್ಟ್ ಅಲ್ಲ ಸರ್,
ಇಲ್ಲಿ ಕೇಳಿ,
ಇದೆಲ್ಲ ಬೇಡ.
ನಾವು ಇದುವರೆಗೂ ನಮ್ಗೆ
ಇಲ್ಲಿ ಕೇಳಿ, ಆಯಿತು, ದಯವಿಟ್ಟು ಆಯ್ತು, ತಪ್ಪಾಗಿದೆ.
ನಾವು ಬೇಸತ್ಬಿಟ್ಟಿದ್ದೀರಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ನಿಮ್ದೊಂದೇ ಪಂಚಾಯತಿ ಅಲ್ಲ, you are the example for everything.
ಹ್ಞೂ, ಕೊಡು.
ಕೊಡು, ನಿಂದ್ರಲ್ಲಿ ಮಾಡ್ಕೊಡಿ.
ಫೋನ್ ಮಾಡಂಗಿಲ್ಲ.
80 85 3.
948085 3000.
Loud speaker record ಮಾಡು.
ಯಾರು ನಿಮ್ಮ ಇಒ? ಯಾರು
ಮಂಜುನಾಥ ಸರ್, ಈಗ ದಯವಿಟ್ಟು ಆಯಿತು,
ಇವ್ರು ಸಿ ಅನುರಾಧ, ಬೆಂಗಳೂರು ಗ್ರಾಮಾಂತರ, ಡೈರೆಕ್ಟ್ ಅವ್ರಿಗೆ ಮಾತಾಡಿ.
CEO?
ನೆಟ್ವರ್ಕ್ ಇಲ್ವಾ?
ಹಲೋ.
ನೆಟ್ವರ್ಕ್ ಇರೋದು ಕೊಟ್ರೆ
ಹಲೋ.
ಬರ್ಕೊಳ್ಳಿ, ನನ್ನ ಹೆಸರು ಬರ್ಕೊಳ್ಳಿ, ಆರಾಮ ಬರ್ಕೊಳ್ಳಿ.
ಹಲೋ.
ಕೊಡಿ ಸರ್, ಬರ್ಕೊಡಿ, ಕೊಡಿ.
ಬಂದೆ ಬಂದೆ, ಇಲ್ಲಿ ಪಂಚಾಯತಿ.
ಓಕೆ, ನಂಬರ್ ಹೇಳಿ.
ಪಂಚಾಯ್ತಿಗೆ ಇದ್ದೀನಿ, ಮಾತಾಡ್ತಾ ಇದ್ದೀನಿ.
ನನ್ನ ನಂಬರ್ ಅಲ್ಲ, ನನ್ನ ನಂಬರ್ ಅಲ್ಲ, ನನ್ನ ಹೆಸರು ಬರ್ಕೊಳ್ತಾ ಇವ್ರು ಇವರು.
ಹ್ಞೂ ಸರ್, ಬರ್ಕೊಂಡು ಅವ್ರಿಗೆ.
ನಾವು ಗೊತ್ತು ಬಿಡಿ ನಿಂದಿನ.
ಪರವಾಗಿಲ್ಲ, ನಾನು ನೋಡಿ ನಂಬರ್ ಹೋಗ್ತಿಲ್ಲ, ನಂಬರ್ ಬೇರೆ ನಂಬರ್ ಇಲ್ಲ ಮಾಡಿ.
ಹೇಳಿ ಸರ್.
ಬೇರೆ ಮಾಡು, ನಿಮ್ದು ಬರ್ತದ ನಂಬರ್ ಮಾಡು ಮಾಡು.
ಸರ್ ನಂಬರ್ ಸರ್ ಹೇಳಿ ಸರ್, ಹೋಗ್ತದೆ ಹೇಳಿ. ನಂಬರ್ ಹೇಳಿ ಸರ್. 9480ನಾ?
989480 853000.
ಹಾಂ, 8538000 ಅಲ್ವಾ?
ಹಾಂ, 85300.
ಸರಿ ಸರ್, ರಿಕ್ವೆಸ್ಟ್ ಮಾಡ್ಕೊಂಡು ದಯವಿಟ್ಟು.
ಅಲ್ಲ, ರಿಕ್ವೆಸ್ಟ್ ಅಲ್ಲ ಸರ್, ಅಲ್ಲ ನಿಮ್ಗೆ ಹಾಕೊಳ್ಳಿ.
ರಿಂಗ್ ಹಾಕು.
ರಿಂಗ್ ಆಯ್ತಾ?
ಹಾಂ, ಮಾಡಿ.
ಮತ್ತೆ
ಮೇಡಮ್ ನಮಸ್ಕಾರ, ನಿಖಿಲ್ ಅಂತ madam, advocate. Okay madam, hello. Receive ಮಾಡಲ್ಲ ಬಿಡಿ ಅವರು.
ಬೇರೆ ಯಾರು ಮಾಡಿ ನೋಡಿ ನೋಡಿ.
ರೆಕಾರ್ಡ್ ಆಯ್ತು,
ನಂಬರು ನಂಬರು ನಂಬರ್ 9480.
ಇಲ್ಲಿ ಲೈವ್ ಆಗಿ ರೆಕಾರ್ಡ್ ಆಗ್ತಿರ್ತಾನೆ.
ಸರಿ ಆಯ್ತು
ಅಧಿಕಾರಿಗಳಿಗೆ ಅಷ್ಟೊಂದು ಧೈರ್ಯ ಇಲ್ಲ. ಕೇಳಿಸ್ ರೆಕಾರ್ಡ್.
ಆಯ್ತು ಆಯ್ತು ಆಯ್ತು. ನಿಮ್ಗೆ ಇವ್ರ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ನಿಮ್ಮ ನಂಬರ್ ಮಾಡಪ್ಪ.
ಆಯ್ತು ಸರಿ.
ಇವಾಗಾದ್ರೂ ಬುದ್ಧಿ ಕಲ್ತ್ಕೊಳ್ಳಿ, ಇದೊಂದು ಬಿಟ್ಬಿಡಿ ಅಂತ ನಾಲಾಯಕತೆಗಳೆಲ್ಲ ನೋಡಿ.
ಹಿಂಗೆ.
ಇಲ್ಲ ಅಣ್ಣ, ನೆಟ್ ಸಿಗ್ತಾಯಿಲ್ಲ.
ಕರೆಕ್ಟಾಗಿ ಸ್ಟ್ರೈಟ್ ಅದು ಕಂಡು ಇದು ಮೊಬೈಲ್ ನೀನೇ ಹಾಕೋತಿದ್ದೆ ಮೊಬೈಲ್
ಹ್ಞೂ ಹ್ಞೂ ಆಯ್ತು ಆಯ್ತು, ಲೈವ್ ಆಯ್ತು, ಲೈವ್ ಆಯ್ತು.
ಇದು ಲೈವ್
ನೋಡಿ. ಇದೊಂದು ಪಂಚಾಯತಿ, ಆದ್ರಿಪುರ ಪಂಚಾಯತಿ, ದೊಡ್ಡಬಳ್ಳಾಪುರ ತಾಲೂಕು, ಆದ್ರಿಪುರ ಪಂಚಾಯತಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದೊಡ್ಡಬಳ್ಳಾಪುರ ಹೋಬಳಿ.
ದೊಡ್ಡಬಳ್ಳಾಪುರ ಹೋಬ್ಳಿ
ನೋಡಿ, ಇಲ್ಲೊಬ್ಬ ಭ್ರಷ್ಟ PDO Shivananda Marikeri ಎಂಬಾತ ಸುಮಾರು ಯಾರೋ ಒಬ್ಬ ಮಹಿಳೆ ಏನು 20/8/2025ರಲ್ಲಿ ಒಂದು ಅಪ್ಲಿಕೇಶನ್ ಹಾಕ್ತಾರೆ, ಈ ಖಾತೆ ವರ್ಗಾವಣೆ ಮಾಡ್ಕೊಡ್ಬೇಕು ಅಂತ.
Markeri.
ಈತ ಏನ್ ಮಾಡ್ತಾನೆ, 10,000 ಲಂಚ ತಗೊಳ್ತಾನೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಇವಾಗ ತಗೊಂಡು ಒಂದು ಅರ್ಧ ಗಂಟೆನೂ ಆಗಿಲ್ಲ, 10,000 ಲಂಚ ತಗೊಳ್ತಾನೆ. ಸುಮಾರು ದಿನದಿಂದ ಅಲಿಸ್ಬಿಡ್ತಾನೆ. ಇಂಥ ಕಚಡಗಳು, ನಾಲಾಯಕಗಳು, ಅಧಿಕಾರಿಗಳು. ಅದಕ್ಕೆ ಸಂಬಂಧಪಟ್ಟಂತೆ ನೋಡಿ, ಒಂದೇ ದಿನಕ್ಕೆ ಈ ಕ್ಷಣಕ್ಕೆ ಈ ಖಾತೆ. ಜನ ಎಚ್ಚರವಾಗಿರ್ರಿ, PDOಗಳು, ಅಧಿಕಾರಿಗಳು ಎಲ್ಲ ಎಚ್ಚರವಾಗಿರ್ರಿ. ಇದೊಂದು ಎಕ್ಸಾಂಪಲ್ ಅಷ್ಟೇ. ಎಷ್ಟಾದ್ರೂ ದುಡ್ಡು ಮಾಡ್ಬಿಡ್ತಾರೆ ಇದನ್ನೆಲ್ಲ. ಯಾರ್ಯಾರು ಏನೇನು ಕಾಮಗಾರಿಗಳು ಮಾಡೋರಲ್ಲ, ಈ ಆದ್ರಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೇನು ಕಾಮಗಾರಿ ಆಗೈತಲ್ಲ ಅದನ್ನೆಲ್ಲ ಪರಿಶೀಲನೆ ಮಾಡಬೇಕು, ಅದನ್ನೆಲ್ಲ ತನಿಖೆ ಮಾಡಬೇಕು.
ಮರು ತನಿಖೆ ಆಗಬೇಕು.